ದಾಬಸ್ಪೇಟೆ ಬಸ್ ನಿಲ್ದಾಣ ವ್ಯವಸ್ಥಿತವಾಗಿಲ್ಲದೆ ಇರೋದ್ರಿಂದ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತಿರುವುದರ ಬಗ್ಗೆ ಮತ್ತೆ ಸದರಿ ಬಸ್ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸುವುದರ ಬಗ್ಗೆ ಮಾನ್ಯ ಸಾರಿಗೆ ಸಚಿವರ ಗಮನವನ್ನು ಸೆಳೆಯಲು ಬಯಸುತ್ತೇನೆ.
ಯಾರು? ಹಾಂ ಹಾಂ ಅವ್ರು ಮಾತಾಡಲಿ ಸಭಾಧ್ಯಕ್ಷರೇ.
ಆಯ್ತು, ಉತ್ತರ ಓಕೆ, ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಬೇರೆ ಏನಾದ್ರು ಇದ್ರೆ ಹೇಳಿ ವಿಚಾರ.
ಮಾನ್ಯ
ಅಲ್ಲಿ ಒಂದು ಹೈವೇನಲ್ಲಿ ಒಂದು ಬಸ್
ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ ಹೇಳ್ತಾರೆ.
ಸ್ಟ್ಯಾಂಡ್ ಆಗಬೇಕು ಅಂತ ಕೇಳ್ತಾ ಇದ್ದಾರೆ. ಅದು ಭಾಳ ಚಿಕ್ಕ ಜಾಗ. ಅದಕ್ಕೆ ಆ ಚಿಕ್ಕ ಜಾಗಕ್ಕೆ ತಕ್ಕನಾಗೆ ನಾವು ನಮ್ಮ ಬಿ ಎಂ ಟಿ ಸಿಯಿಂದ ಪ್ಲ್ಯಾನ್ ಮಾಡಿದ್ವಿ. ಈಗ ಶಾಸಕರು ಏನು ಮಾಡ್ತಾ ಇದ್ದಾರೆ, ಹಿಂದ್ಗಡೆ ಯಾವುದೋ ಪಂಚಾಯತ್ ಆಫೀಸ್ ಇದೆ, ಆಫೀಸ್ನ ಶಿಫ್ಟ್ ಮಾಡಿಸ್ಬಿಟ್ಟು ಇನ್ನೂ ದೊಡ್ಡದಾಗಿ ಜಾಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜಾಗ ಕೊಟ್ಟರೆ ಮಾಡಿಕೊಡ್ತೀನಿ ಅಂತ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಸಚಿವರು ಕೈಲಿ ಅಧಿಕಾರಿಗಳು ಇಂಜಿನಿಯರ್ಸ್ ಅವರು ಉತ್ತರವನ್ನ ಒದಗಿಸಿರ್ತಾರೆ. ಆದ್ರೆ ಅವರು ಕೊಟ್
ನಿಮ್ಗೆ ಏನ್ ಬೇಕು ಅದನ್ನು ಹೇಳಿ ಮಾರ್ರೆ, ಅದು ಬಿಟ್ಟು ಅವರು ಒದಗಿಸಿದ್ದಾರೆ ಇವರು ಒದಗಿಸಿದ್ದಾರೆ ಅಂತೇಳಿ.
ಅಧಿಕಾರಿಗಳು ಏನು ಉತ್ತರ ಕೊಟ್ಟಿರ್ತಾರೆ ಅದನ್ನ ಸಚಿವರು ಕೊಟ್ಟಿರ್ತಾರೆ.
ಈಗ
ವಾಸ್ತವ ವಾಸ್ತವ ಪರಿಸ್ಥಿತಿನ ಹೇಳ್ಬೇಕಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ.
ನಿಮ್ಗೆ ಈಗ ಉತ್ತರ ಬೇಕು. ಈ ಹಾಲಿಗೆ ಬಂದ ಎಮ್ಮೆ ಕರೆ ರೇಟ್ ಯಾಕೆ? ಈಗ ಮುಂದುವರ್ಸಿ ಈಗ.
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರ ಮತ್ ಕೊಟ್ಟಿರ್ತಕ್ಕಂಥ ಉತ್ತರದ ಪ್ರಕಾರ, ಆದ್ರೆ ಅಲ್ಲಿನ ವಾಸ್ತವದ ಪರಿಸ್ಥಿತಿ ಬಹಳ ವಿಭಿನ್ನವಾಗೈತೆ ಅಧ್ಯಕ್ಷರೇ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.